ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಿದ್ರೆ Shivu the Explorer YouTube channel. ನಾನು ಸೂರಜ್. ನಾವು ಈಗ ಎಲ್ಲಿದ್ದೀವಿ ಅಂತ ನಿಮಗೆ ಬ್ಯಾಕ್ಗ್ರೌಂಡು ನೋಡ್ತಿದ್ರೆ ಅನ್ಸ್ಬೋದು ಎಲ್ಲಿದ್ದೀವಿ ಅಂತ ಹೇಳಿ. Bengaluru ಲ್ಲಿ Lalbagh ಲ್ಲಿ ಇದ್ದೀವಿ. ಈ ಒಂದು ಇದೇ ಆಗಸ್ಟ್ ತಿಂಗಳಿನಲ್ಲಿ ಫ್ಲವರ್ ಶೋವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಎಂಟ್ರಿ ಟಿಕೆಟ್ ಬಂದುಬಿಟ್ಟು ಅಡಲ್ಟ್ಸ್ಗೆ ಬಂದು 80 ರುಪೀಸ್ ಇರುತ್ತೆ. ಇನ್ನು ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮ್ ಹಾಕೊಂಡು ಬಂದರೆ ಫ್ರೀ ಆಗಿರ್ತದೆ. ಸೊ ಈ ಹಾಲಿಡೇಸಲ್ಲಿ ಬಂದರೆ ಒಬ್ರಿಗೆ ಅಡಲ್ಟ್ಸ್ ಬಂದುಬಿಟ್ಟು 100 ರುಪೀಸ್ನ ಒಂದು ಟಿಕೆಟನ್ನು ಪಡ್ಕೊಂಡು ನಾವು ಇನ್ನು ವಿಸಿಟ್ ಮಾಡ್ಬೋದು. ಯಾವ ರೀತಿ ಒಂದು ಫ್ಲವರ್ ಶೋನ ಮಾಡಿದ್ದಾರೆ ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನೋಡೋಣ ಬನ್ನಿ. ನಾನು ನಿಮಗೆ ಎಲ್ಲ ಕ್ಲಿಯರ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಡೆಕೋರೇಷನ್ ಆಗಿರ್ಬೋದು, ಫ್ಲವರ್ ಶೋನ ಆಗಿರ್ಬೋದು. ಓಕೆ,
ಈ ಒಂದು ಗಾರ್ಡನ್ನಲ್ಲಿ ವಿವಿಧ ಬಗೆಯ ಬಣ್ಣ ಬಣ್ಣದ ಗುಲಾಬಿ ಹೂಗಳನ್ನು ನಾವು ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗೈತೆ. ಇಲ್ಲಿಂದ ಸ್ವಲ್ಪ ಪಕ್ಕ ದೂರದಲ್ಲೇ ನಾವು ಪಾಟಿಂದ ಏನು ಫ್ಲವರ್ಸ್ನ ಬೀಳಿಸ್ತೀವೋ ಆ ರೀತಿ ಇಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಸುಂದರವಾಗಿ ಒಂದು ಡೆಕೋರೇಷನ್ ಅನ್ನೋದು ಸೆಟ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಗ್ಲಾಸ್ ಹೌಸ್ ಮುಂದ್ಗಡೆ ಕಾರಂಜಿ ಚಿಮ್ತಾ ಇರೋದು. ಇದರ ಪಕ್ಕದಲ್ಲೇ ನಮಗೆ ಗ್ಲಾಸ್ ಹೌಸ್ ಅನ್ನೋದು ಇದರ ಫ್ರಂಟ್ ಅನ್ನೋದು ಕಾಣಿಸುತ್ತೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು ಗ್ಲಾಸ್ ಹೌಸ್ ಮುಂದ್ಗಡೆ ರೋಡು, ಇದು ಗ್ಲಾಸ್ ಹೌಸ್ನ ಒಂದು ಫ್ರಂಟ್ ವ್ಯೂ. ಗ್ಲಾಸ್ ಹೌಸ್ ಮುಂದ್ಗಡೆ ಎಷ್ಟೊಂದು ಸ್ವಚ್ಛತೆಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ರೀತಿಯಾಗಿ ಸೆಕ್ಯೂರಿಟಿ ಸಹ ಬಹಳ ಇದೆ. ಹಲವಾರು ರೀತಿಯ ಪೊಲೀಸ್ನ ಒಂದು ತುಕಡಿಗಳನ್ನು ನಾವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಎಂಟ್ರೆನ್ಸ್ ಅನ್ನೋದು ಗ್ಲಾಸ್ ಹೌಸ್ ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚು ವಿಗ್ರಹ ಅನ್ನೋದು ಕಾಣ್ಬೋದು. ಇಲ್ಲಿ ಹಿಂದ್ಗಡೆ ನಮಗೆ ಒಂದು ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಪಾರ್ಲಿಮೆಂಟ್ ಭವನದ ಈ ಒಂದು ಭವನದ ಒಳಗಡೆ ಇಲ್ಲ ಅಂದರೆ ಗ್ಲಾಸ್ ಹೌಸ್ನ ಒಳಗಡೆ ಹೂಗಳನ್ನು ತುಂಬ ಅಚ್ಚುಕಟ್ಟಾಗಿ ನಾಜೂಕಾಗಿ ವ್ಯವಸ್ಥಿತವಾಗಿ ಜೋಡಣೆ ಮಾಡಿದರೆ ಎಲ್ಲವೂ ಸಹ ನೋಡ್ತಾ ಇದ್ರೆ ಎಷ್ಟೊಂದು ತುಂಬ ಚೆನ್ನಾಗಿರ್ತದೆ. ಈ ಒಂದು ವಿವಿಧ ಬಗೆಯ ವಿವಿಧ ಜಾತಿಯ ಹೂಗಳನ್ನು ನಾವು ಕಾಣ್ಬೋದು. ಬರೀ ಚೆಂಡು ಹೂ ಅಂತಲ್ಲ, ಚಾಮಂತಿ ಅಂತಲ್ಲ, ಗುಲಾಬಿ ಹೂ ಅಂತಲ್ಲ, ಎಲ್ಲ ಬಗೆಯ ತರತರಹದ ಆದಂತಹ ಒಂದು ಹೂಗಳ ಜೋಡಣೆ ಅನ್ನೋದು. ಅದರ ಜೊತೆಗೆ ಅಂಬೇಡ್ಕರ್ ಅವರ ಜೀವನ ಚಿತ್ರಣಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಘಟ್ಟವನ್ನು ನಾವು ಭಾವಚಿತ್ರದ ಮುಖಾಂತರವಾಗಿ ನಮಗೆ ತುಂಬ ಅರ್ಥ ಆಗುವಂತಹ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಹೂಗಳನ್ನು ನೀಟಾಗಿ ಜೋಡಿಸಿರುವುದನ್ನು ಕಾಣ್ಬೋದು. ಈ ಒಂದು ಹೂಗಳ ಪಕ್ಕದಲ್ಲೇ ಗೌತಮ ಬುದ್ಧನ ಒಂದು ವಿಗ್ರಹವನ್ನು ಇಕ್ಕಿದ್ದಾರೆ. ತುಂಬ ಸುಂದರವಾಗಿದೆ ಈ ಒಂದು ಗೌತಮ ಬುದ್ಧ ವಿಗ್ರಹ. ಇದರ ಮುಂದ್ಗಡೆ ನಾವೆಲ್ಲ ಫೋಟೋಗಳನ್ನ ತಗೊಂಡಿದ್ದೀವಿ. ಎಲ್ಲರೂ ನಾವು ಅಂತಲ್ಲ, ಎಲ್ಲರೂ ಸಹ ಸೆಲ್ಫಿಗಳ ಹುಚ್ಚು ಇಂದಿನ ಒಂದು ಕಾಲದಲ್ಲಿ. ಏನು ಚೆನ್ನಾಗಿರ್ತದೋ ಅದ್ರ ಪಕ್ಕದಲ್ಲೆಲ್ಲ ನಿಂತ್ಕೊಂಡು ಸೆಲ್ಫಿಗಳನ್ನೋದು ತಗೊಳ್ಳೋದು ಇಂದಿನ ಜನರ ಹುಚ್ಚು ಅಂತಲ್ಲ, ಅದೊಂಥರ ಫ್ಯಾಷನ್.
ಇಲ್ಲಿ ನಾವು ಕಾಣ್ತಾ ಇರ್ಬೋದು ಒಬ್ಬ ಅಮ್ಮ ಯಾರೋ ಫೋಟೋನ ತೆಗೆಸ್ಕೊಂತವಳೆ. ಇದರ ಒಂದು ಪಕ್ಕದ ಒಂದು ವ್ಯೂ, ಅಂಬೇಡ್ಕರ್ ಅವರು ಕೂತ್ಕೊಂಡಿದ್ದಾರೆ. ಇವರೆಲ್ಲ ಸಹ ನೋಡ್ತಿದ್ದಾರೆ ಯಾವ ರೀತಿ ಡೆಕೋರೇಷನ್ ಅದು ಮಾಡವ್ರೆ, ಹೂಗಳಿಂದ ಯಾವ ರೀತಿ ಅಲಂಕೃತವಾಗಿ ಒಂದು ಅಚ್ಚುಕಟ್ಟಾಗಿ ಜೋಡಣೆ ಮಾಡಿದ್ದಾರೆ ಅಂತೇಳಿ ನಾವು ಕಾಣ್ಬೋದು. ಪ್ರತಿಯೊಂದು ಕೊನೆಯಲ್ಲೂ ಸಹ ಒಂದು ಹೂಗಳನ್ನು ಜೋಡಣೆ ಮಾಡಿದ್ದಾರೆ. ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ ಎಲ್ಲೆಲ್ಲಿ ಯಾವ ಕಡೆ ಏನೇನಿದೆ ಅಂತೇಳಿ. ಈ ಪಾರ್ಲಿಮೆಂಟ್ ಭವನವಂತೂ ತುಂಬ ನನಗೆ ಇಷ್ಟೊಂದು ಚೆನ್ನಾಗಿ ಜೋಡಿಸಬಹುದಾ ಅಂತೇಳಿ ಅನಿಸುತ್ತೆ. ಆ ಪಾರ್ಲಿಮೆಂಟ್ ಭವನ ಅಂತ ಅಲ್ಲ, ಇಲ್ಲಿ ನಾವು ಅಂಬೇಡ್ಕರ್ ಅವರ ತಂದೆ ತಾಯಿ ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿಯ ಒಂದು ಚಿತ್ರಗಳನ್ನು ಅಂತಾರೆ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಕೈ ತೋಟದ ಥರ ಹೂವಿನ ಒಂದು ಜೋಡಣೆ ತುಂಬ ಚೆನ್ನಾಗೈತೆ. ನೋಡ್ತಾ ಇದ್ರೆ ಇಷ್ಟ ಅಲ್ಲೇ ಇದ್ದೋಗೋಣ ಅನಿಸುತ್ತೆ, ಆದರೆ ಜಾಸ್ತಿ ಹೊತ್ತಿರೋಕ್ಕಾಗಲ್ಲ. ಇಲ್ಲಿ ಅಂಬೇಡ್ಕರ್ ಅವರು ನಿಂತಿರುವಂತಹ ಭಂಗಿಯಲ್ಲಿ ಸ್ಟ್ಯಾಚ್ಯೂನ ಇಕ್ಕಿದ್ದಾರೆ. ಅದರ ಪಕ್ಕದಲ್ಲೂ ಅಷ್ಟೇ ವಿವಿಧ ಬಗೆ ಬಗೆಯ ಹೂಗಳನ್ನ ಇಟ್ಟಿದ್ದಾರೆ. ಇವು ಕಟ್ ಮಾಡ್ಕೊಂಡು ಬಂದು ಇಕ್ಕಿರೋದಲ್ಲ, ಆ ಒಂದು ಪಾಟ್ಗಳಲ್ಲಿ ಹಾಕಿ ಇಕ್ಕಿರೋದು. ಇಲ್ಲಿ ತುಂಬ ಸೆಕೆ ಆಗುತ್ತೆ ಅಂತೇಳಿ ಒಂದೊಂದ್ಸರಿ ನೀರು ಚಿಮ್ತಾ ಇರ್ತದೆ, ತುಂಬ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಇರ್ತದೆ. ಅದ್ರ ಜೊತೆಗೆ ಅಂಬೇಡ್ಕರ್ ಅವರು ಭಾಗವಹಿಸಿದಂತಹ ವಿವಿಧ ಚಳುವಳಿಗಳ ಬಗ್ಗೆ ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಮಹತ್ಕೆರೆ. ಈ ಒಂದು ಚಳುವಳಿ ಸತ್ಯಾಗ್ರಹದ ಬಗ್ಗೆ ಅಲ್ಲಿ ತುಂಬ ಇನ್ಫಾರ್ಮೇಷನ್ ಅನ್ನೋದು ಇಕ್ಕಿದ್ದಾರೆ. ಇಲ್ಲಿ ಕಲಾರಾಮ್ನ ಒಂದು ದೇವಾಲಯ.
ಪರಿಸರ ಇರುವುದು ಹಸಿರಾಗಿ, ನಮ್ಮ ಮನಸ್ಸಿರುವುದು ಸ್ವಚ್ಛವಾಗಿ.
ಮಹತ್ ಸತ್ಯಾಗ್ರಹ ಅನ್ನೋದು ನಡೀತದೆ. ಆ ಒಂದು ಮಹತ್ ಸತ್ಯಾಗ್ರಹದ ಒಂದು ಕೆರೆ ಯಾವ ರೀತಿ ಇದೆ ಅಂತ ನಿರ್ಮಾಣ ಮಾಡಿದರೆ, ಇಲ್ಲಿ ಅಸ್ಪೃಶ್ಯರ ಒಂದು ಮನೆಗಳಾಗಿರ್ಬೋದು, ಒಂದು ಉತ್ತಮ ವರ್ಗದ ಒಂದು ಮನೆಗಳಾಗಿರ್ಬೋದು, ಅದರ ಬಗ್ಗೆ ನಾವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇದ್ದಾವೆ ಅಂತೇಳಿ. ಈಗ ನಾವು ನೋಡ್ತಾ ಇರ್ಬೋದು ಕೊರೆಗಾವರೊಂದು ಜಯಸ್ತಂಭ ಅದೇ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ. ರಿಯಾಲಿಟಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇದು ಕಲಾರಾಮ ಒಂದು ದೇವಾಲಯ. ಆಗಿನ ಕಾಲದಲ್ಲಿ ಈ ಒಂದು ದೇವಾಲಯಕ್ಕೆ ಪ್ರವೇಶ ಇಲ್ಲದೇ ಇದ್ದಾಗ ಅಂಬೇಡ್ಕರ್ ಅವರ ಮುಂದೆ ನಿಂತು ಚಳುವಳಿ ಅನ್ನೋದು ಪ್ರಾರಂಭಿಸ್ತಾರೆ. ಇಲ್ಲಿಗೆ ನಾವು ಮತ್ತೊಮ್ಮೆ ಹಿರಾಕುಡ್ ಅಣೆಕಟ್ಟನ್ನು ನಾವು ಕಾಣ್ತಾ ಇರ್ಬೋದು. RBI ಅದರ ಒಂದು ಲೋಗೋ. ಶಾಲೆಯ ಮಕ್ಕಳಂತೂ ತುಂಬ ಸಿಕ್ಕಾಪಟ್ಟೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಒಂದು ಪ್ರಯೋಜನವನ್ನು ಪಡೀತಿದ್ದಾರೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಮಕ್ಕಳಲ್ಲಿ ಅರಿವು ಅನ್ನೋದು ಬಹಳ ಮುಖ್ಯ. ಇಂಥ ಒಂದು ವಿಷಯಗಳನ್ನೆಲ್ಲ ತಿಳ್ಕೊಂಡ್ರೆ ಅವರು ಜೀವನದಲ್ಲಿ ಒಂದು ರೀತಿ ಒಳ್ಳೆಯ ಸ್ಥಾನಕ್ಕೆ ಹೋಗಲಿಕ್ಕೆ ಅವಕಾಶ ಅನ್ನೋದು ಆಗುತ್ತೆ. ಅದಕ್ಕೆ ಮಕ್ಕಳನ್ನ ಇಲ್ಲಿಗೆ ಭೇಟಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ.
ಈ ಒಂದು ಕಾರ್ಯಕ್ರಮ ಆಯೋಜಿಸಲಿಕ್ಕೆ ಸಹಕರಿಸಿದಂತಹ ಒಂದು ಶ್ರಮಿಸಿದಂತಹ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಹೇಳಲೇಬೇಕು. ಯಾಕಂದರೆ ಇಷ್ಟೊಂದು ಅರೇಂಜ್ಮೆಂಟ್ಸ್ ಮಾಡಬೇಕಂತಂದರೆ ಅದರ ಒಂದು ಕಷ್ಟ ಸಾಧ್ಯ ಹೇಗಿರುತ್ತೆ ಅಂತ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಅಷ್ಟೊಂದು ನೀಟಾಗಿ ಎಷ್ಟೊಂದು ಸುಂದರವಾಗಿ ಜೋಡಿಸಿದ್ದಾರೆ ಅಂತ ಅವ್ರಿಗೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋನ ಒಂದು ನೋಟಿಫಿಕೇಷನ್ ಅನ್ನೋದು ನಿಮಗೆ ತಿಳಿಸ್ತದೆ. ಧನ್ಯವಾದಗಳು.
ಹಸಿರು ನಿಮ್ಮ ಉಸಿರಾದರೆ ಪ್ರಕೃತಿ ನಿಮ್ಮನ್ನ ಮಗುವಿನಂತೆ ಕಾಣುತ್ತದೆ. ಸೊ ಎಂದಿಗೂ ಸಹ ಪ್ರಕೃತಿಯನ್ನ ನಾಶಗೊಳಿಸಬೇಡಿ. ಹಸಿರಿನೊಂದಿಗೆ ಪ್ರಕೃತಿ, ಪ್ರಕೃತಿಯೊಂದಿಗೆ ನಾವು ನೀವು.
ಇಲ್ಲಿ ಸಂತ ಕಬೀರ್ ಅವರ ಒಂದು ವಿಗ್ರಹವನ್ನು ಇಡಲಾಗಿದೆ. Lalbagh ಲ್ಲಿ ನಾವು ಹಲವಾರು ರೀತಿಯ ಬೃಹದಾಕಾರದ ತುಂಬ ವರ್ಷಗಳ ಹಿಂದಿನ ಒಂದು ಹಳೆಯ ಮರಗಳನ್ನು ಕಾಣ್ಬೋದು. ಆ ಒಂದು ಮರಗಳಲ್ಲಿ ತುಂಬ ಹಳೆಯ ಮರ ಅಂತಂದರೆ ಇದು ಒಂದು ಸಹ ತುಂಬ ಬೃಹದಾಕಾರವಾಗಿದೆ. ಈ ಮರದ ಹೆಸರು ಬಂದ್ಬಿಟ್ಟು ಬೂರಗದ ಮರ ಅಂತೇಳಿ. ಈ ಒಂದು ಬೂರಗದ ಮರ ಹತ್ತಲಿಕ್ಕೆ ಯಾರಿಗೂ ಅವಕಾಶ ಅನ್ನೋದು ಇರಲ್ಲ. ಸುತ್ತಲೂ ಸಹ ಕಾಂಪೌಂಡ್ ರೀತಿ ನಿರ್ಮಾಣ ಅನ್ನೋದು ಮಾಡಿದ್ದಾರೆ. ಆದರೂ ಸಹ ಕೆಲವೊಂದು ಕಲಾಕಾರರು ಮರದಲ್ಲಿ ಯಾವ ರೀತಿ ಚಿತ್ರ ಬಿಡಿಸಿದ್ದಾರೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಕಾಣಿಸುತ್ತೆ ಎಷ್ಟೆಷ್ಟು ಕಲಾಕಾರರಿದ್ದಾರೆ ಅಂತೇಳಿ ಕ್ಲಿಯರಾಗಿ ಕಾಣಿಸ್ತು ಅಂತ ಅನಿಸುತ್ತೆ.
Lalbagh ನ ಒಂದು ಕೆರೆ ತುಂಬಾ ಚೆನ್ನಾಗೈತೆ. ಎಲ್ಲ ನೀರು ಉಕ್ಕಿ ಹರಿತಾ ಇದೆ. ನಮ್ಮ ಮುಂದ್ಗಡೆ ಹಂಸಗಳ ಒಂದು ನೋಡ್ಬೋದು ಯಾವ ರೀತಿ ಈಜು ಹೊಡಿತಿದೆ ಅಂತ ಪಾಪ.
ಜೀವನದಲ್ಲಿ ಪ್ರಕೃತಿನ ಪ್ರೀತಿಸಿ, ಪರಿಸರನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.